Audio Jungle. Audio Jungle.
Madhugiri ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೂಲಕ ಮದ್ಯಪಾನ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಮುಂದಾಗಿರುವ ಪೂಜ್ಯರ ಪ್ರೀತಿಯ ಕಾರ್ಯಕ್ರಮ ಮದ್ಯವರ್ಜನ ಶಿಬಿರ ಅದ್ಭುತವಾಗಿದ್ದು, ಇದರ ಎರಡ್ ಸಾವಿರನೇ ಕಾರ್ಯಕ್ರಮವನ್ನು ಮಧುಗಿರಿಯಲ್ಲಿ ಆಯೋಜಿಸಿರುವುದು ಇತಿಹಾಸ ಪುಟ ಸೇರಲಿದೆ ಎಂದು ಡಿವೈಎಸ್ಪಿ ಮಂಜುನಾಥ್ ತಿಳಿಸಿದರು. ಪಟ್ಟಣದ ವೇಮನರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರದಿಂದ ಆಯೋಜಿಸಲಾಗಿದ್ದ ಎರಡು ಸಾವಿರನೇ ಮದ್ಯವರ್ಜನ ಶಿಬಿರದ ಉದ್ಘಾಟನೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಮಂಜುನಾಥ್, ಶಿಬಿರದ ಯೋಜನಾಧಿಕಾರಿ ತಿಮ್ಮಯ್ಯ ನಾಯ್ಕ, ಯೋಜನಾಧಿಕಾರಿ ದಿನೇಶ್ ಕುಮಾರ್, ಶಶಿಧರ್, ಜಿಲ್ಲಾ ನಿರ್ದೇಶಕ ಪ್ರವೀಣ್, ಟಿಎಚ್ಒ ಆನಂದ್, ಪುರಸಭಾ ಸದಸ್ಯರಾದ ಮಂಜುನಾಥ್ ಆಚಾರ್, ನಾಗಲತಾ, ಮುಖಂಡರಾದ ತುಂಗೋಟಿ ರಾಮಣ್ಣ, ಪಾಂಡುರಂಗರೆಡ್ಡಿ, ಸಹನಾ ನಾಗೇಶ್, ಲತಾ ಪ್ರದೀಪ್ ಮತ್ತಿತರರು ಹಾಜರಿದ್ದರು.
ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಇವತ್ತು ಏನು ಎರಡು ಸಾವಿರ ಎರಡು ಸಾವಿರದನೇ ಮಧ್ಯವರ್ಜನ ಶಿಬಿರದ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸಮಿತಿಯವರಿಗೂ ಎಲ್ಲರಿಗೂ ಇವತ್ತು ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಮತ್ತೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದಿದ್ದೀರಿ. ಮತ್ತೆ ಈ ಶಿಬಿರದಲ್ಲಿ ಮದ್ಯವರ್ಜನ ಮದ್ಯ ವ್ಯಸನದಿಂದ ಮುಕ್ತ ಮಾಡಲಿಕ್ಕೆ, ಮುಕ್ತ ಮದ್ಯ ವ್ಯಸನಕ್ಕೆ ಯಾರು ದಾಸರಾಗಿದ್ದೀರಿ ಅವರನ್ನು ಕೂಡ ಮುಕ್ತವಾಗಲಿಕ್ಕೆ ಯಾರು ಇಲ್ಲಿ ಸೇರಿದ್ದೀರಿ ಎಲ್ಲರಿಗೂ ಈ ಸಮಾರಂಭಕ್ಕೆ ಸ್ವಾಗತಿಸ್ತೇನೆ. ಎಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಏನು ಹೇಳೋದಿಲ್ಲ. ನಮ್ಮ ಪೊಲೀಸಲ್ಲಿ ಪೊಲೀಸ್ ಇಲಾಖೆಗೆ ಯಾವ ಥರ ಕಂಪ್ಲೇಂಟ್ ಬರ್ತದೆ ಅಂದರೆ, ಮೇಜರ್ ಅಂದರೆ ಒಂದು ಆಸ್ತಿ ವಿಚಾರವಾಗಿ, ಎರಡು ಎಣ್ಣಿನ ವಿಚಾರವಾಗಿ, ಮೂರನೇದು ಹೆಂಡದ ವಿಚಾರವಾಗಿ, ಅಂದರೆ ಎಣ್ಣೆ ವಿಚಾರವಾಗಿ, ಲಿಕ್ಕರ್ ವಿಚಾರವಾಗಿ. ಈ ಮೂರು ವಿಚಾರವಾಗಿಯೇ ನಮಗೆ ಎಲ್ಲ ತರಹದ ಕಂಪ್ಲೇಂಟ್ಸ್ ಬರೋದು. ಇದರಿಂದ ಈ ಧರ್ಮಸ್ಥಳ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ರೂರಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ವತಿಯಿಂದ ಇದು ಈ ನಮ್ಮ ಹಳ್ಳಿ ಭಾಗದಲ್ಲಿ ಹಳ್ಳಿ ಭಾಗದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇದೊಂದು ಅತಿ ಅದ್ಭುತವಾದ ಒಂದು ಒಳ್ಳೆಯ ಕೆಲಸ. ಸಿಟಿಲಿ ಸಿಟಿಲಿ ಇದ್ರೆ ಇಂಪ್ಯಾಕ್ಟ್ ಅಷ್ಟು ಗೊತ್ತಾಗಲ್ಲ. ಯಾಕೆಂದ್ರೆ ನಮ್ಮ ಹಳ್ಳಿಲಿ ಬಹುತೇಕ ಎಲ್ಲ ನಾವು ಹತ್ತರಿಂದ ಐದು ಗಂಟೆ ತನಕ ಕೆಲಸ ಏನ್ ಮಾಡ್ತಾ ಇರಲ್ಲ. ನಾವು ನಮ್ಗೆ ಕೆಲಸ ತಕ್ಕಂತೆ ನಮ್ಮ ಟೈಮಿಂಗ್ಸ್ ನ ಸೂಚನೆ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಇರ್ತೀವಿ. ಸೊ ನಾವು ಬೆಳಿಗ್ಗೆ ಹತ್ತು ಗಂಟೆನೂ ಫ್ರೀ ಇರ್ತೀವಿ, ಕೆಲವು ಸಲ ಒಂದ್ ಗಂಟೆನೂ ಫ್ರೀ ಇರ್ತೀವಿ, ಐದು ಗಂಟೆನೂ ಫ್ರೀ ಇರ್ತೀವಿ, ರಾತ್ರಿನೂ ಫ್ರೀ ಇರ್ತೀವಿ. ಕೆಲವು ಸಲ ಈ ತರ ಟೈಮಿಂಗ್ಸ್ ಇಲ್ದೇ ಕೆಲಸ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ನಮಗೆ ಈಗಿನ ಕಾಲದಲ್ಲಿ ಎಣ್ಣೆ ಫ್ರೀಯಾಗಿ ಫ್ರೀಯಾಗಿ ಸಿಗ್ಲಿಲ್ಲ ಇದ್ರೂ ಕೂಡ ಯಥೇಚ್ಛವಾಗಿ ಸಿಗುತ್ತೆ ಕೈಗೆ, ಫ್ರೀ ಜಲ್ದಿ ಅವೈಲಬಿಲಿಟಿ ಇರುವಂಥ ವಸ್ತು ಆಗಿದೆ. ನಾವು ಅಷ್ಟು ಬ್ಯುಸಿ ಇಲ್ಲದೆ ಇರೋದ್ರಿಂದ, ನಮ್ಮ ಟೈಮಿಂಗ್ಸ್ ಇಲ್ಲದೆ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಈಗ ಬೆಳಗ್ಗೆ ಹತ್ತು ಗಂಟೆಗೆ ಎಣ್ಣೆ ತಗೊಂಡು ಸ್ಟಾರ್ಟ್ ಮಾಡಿರ್ತಾರೆ. ಸಿಟಿಲಾದ್ರೆ ಹಂಗಿರಲ್ಲ, ಅಲ್ಲಿ ಒಂದು ಸಿಸ್ಟಮೆಟಿಕ್ ವರ್ಕ್ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ಐದು ಗಂಟೆ ಆರು ಗಂಟೆ ತನಕ ಕಂಪಲ್ಸರಿ ಕೆಲಸ ಮಾಡೋದಿರುತ್ತೆ. ಅವರು ನೈಟ್ ತಗೊಳೋದು, ಈ ತರ ಎಲ್ಲ ವ್ಯವಸ್ಥೆ ಇರ್ತದೆ. ಬಟ್ ನಮ್ಮ ಹಳ್ಳಿಲಿ ಈ ತರದ ಒಂದು ಆರ್ಗನೈಸ್ಡ್ ವರ್ಕ್ ಇಲ್ಲದೆ ಇರೋದ್ರಿಂದ ಏನಾಗಿದೆ, ಎನಿ ಟೈಮ್ ಡ್ರಿಂಕ್ಸ್ ಮಾಡೋದು ಹ್ಯಾಬಿಟು ಬಂದ್ಬಿಟ್ಟಿದೆ ಹಳ್ಳಿಗಳಲ್ಲಿ. ಇದರಿಂದ ಏನ್ ಪ್ರಾಬ್ಲಮ್ಸ್ ಏನಾಗ್ತಿದೆ, ನೀವೆಲ್ಲರೂ ಸಹ ಕೇಳಿರ್ಬೋದು. ಒಂದು ನಮ್ಮ ಜನಪದ ಗೀತೆ, ಕೊಟ್ಟಾದರೆ ಕೊಡಿಸುವನೇ ಕುಡುಕನಲ್ಲದ ಗಂಡ. ಇದು ಫಸ್ಟ್ ಪಾಯಿಂಟ್. ಯಾಕೆ ಹೇಳ್ತೀನಿ ಅಂದ್ರೆ, ಇದು ನಮಗೆ ಕುಡಿತದಿಂದ ಬ- ಬಹಳ ಪ್ರಾಬ್ಲಮ್ಸ್ ಇರ್ಬೋದು, ಬಟ್ ಇದರಿಂದ ಮೇಜರ್ ನಾವು ಇವತ್ತು ಯಾಕೆ ಧರ್ಮಸ್ಥಳ ಸಂಘದಿಂದ ಯಾಕೆ ಇದನ್ನ ಫಸ್ಟ್ ತಗೊಂತಿದ್ದಾರೆ ಅಂದ್ರೆ, ಇದು ಮನೆಯಲ್ಲಿ ಇರ್ತಕ್ಕಂಥ ಒಂದು ಫ್ಯಾಮಿಲಿ ಒಂದು ಅಟ್ಮಾಸ್ಫಿಯರ್ನ ಹಾಳು ಮಾಡ್ತಾ ಇದೆ. ಫಸ್ಟ್ ನಾನು ಒಂದು ರೈತ ಕುಟುಂಬ ಅಥವಾ ಒಂದು ಗ್ರಾಮೀಣ ಹಿನ್ನೆಲೆಯಿಂದ ಬಂದಿರೋದ್ರಿಂದ ನನಗೆ ಅನ್ಸುತ್ತೆ ಫಸ್ಟ್ ಇದು ನಿಮ್ದು ಆರೋಗ್ಯದ ಮೇಲೆ ಪ್ರಭಾವ ಬೀಳ್ಬೋದು, ಅಥವಾ ನಿಮ್ಮ ಹಣಕಾಸಿನ ಮೇಲೆ ತೊಂದರೆ ಆಗ್ಬೋದು, ಅಥವಾ ನೀವು ಮಾಡೋ ಕೆಟ್ಟ ಕೆಲಸದ ಮೇಲೆ ತೊಂದರೆ ಆಗ್ಬೋದು. ಬಟ್ ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಸಂಸಾರಗಳು ಇದರಿಂದ ಹಾಳಾಗ್ತಾ ಇದೆ. ಮನೆಯಲ್ಲಿ ಹೆಣ್ಮಕ್ಳಿಗೆ ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಧರ್ಮಸ್ಥಳ ಸಂಘಕ್ಕೆ ಆ, ನನ್ನ ಒಂದು ಆ, ಕೃತಜ್ಞತೆ ಅಥವಾ ವಿಶ್ವಾಸ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇದು ಒಂದು one of the most important ಕೆಲಸ. ಮನೆ ಚೆನ್ನಾಗಿದ್ರೆ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರುತ್ತೆ. ಈ ಕುಡಿತದಿಂದ ಒಂದು ಮನೆ ಕೆಡುತ್ತೆ. ಮನೆ ಕೆಡುತ್ತೆ ಅಂದ್ರೆ ಏನಾಗುತ್ತೆ? ಗಂಡು ಮಕ್ಕಳಿಗೆ ಕುಡಿತ ಅಭ್ಯಾಸ ಜಾಸ್ತಿ ಆದ್ರೆ, ಎಲ್ಲ ಒಂದ್ ಎರಡು ನಿಮಿಷ ಕುತ್ಕೊಳ್ಳಿ, ಒಂದ್ ಎರಡು ನಿಮಿಷ, ಜಾಸ್ತಿ ಮಾತಾಡೋಲ್ಲ. ನಾನೇನು ನೋಡಿದ್ದೀನಿ, ಇದರಿಂದ ಏನ್ ಇಂಪ್ಯಾಕ್ಟ್ ಆಗುತ್ತೆ ಅದನ್ನ ಹೇಳ್ತಾ ಇದ್ದೀನಿ ಪ್ರಾಕ್ಟಿಕಲ್ ಆಗಿ. ಮನೆ ಹೆಣ್ಮಕ್ಳಿಗೆ ಇದರಿಂದ ಬಹಳ ತೊಂದರೆ ಆಗುತ್ತೆ. ಸಂಸಾರದಲ್ಲಿ ಮನೆ ಗಂಡ್ಮಗ ದುಡಿತಾ ಇರ್ತಾನೆ, ದುಡ್ಡಿರೋ ದುಡ್ಡನ್ನು ಕೂಡ ಬೇರೆ ಕಡೆ ಖರ್ಚು ಮಾಡ್ತಾ ಇರ್ತಾನೆ, ಈ ತರ ಕುಡಿದು ಚಟಕ್ಕೆ ಖರ್ಚು ಮಾಡ್ತಾರೆ. ಇದರಿಂದ ಇದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತವೆ. ಆಮೇಲೆ ಇದರಿಂದ ಆರೋಗ್ಯ ಕೂಡ ಹಾಳಾಗ್ತಾ ಹೋಗುತ್ತೆ. ಇದೆಲ್ಲವೂ ಕೊನೆಗೆ ಏನ್ ಮಾಡುತ್ತೆ, ಫ್ಯಾಮಿಲಿ ಮೇಲೆ ಇಂಪ್ಯಾಕ್ಟ್ ಬೀಳ್ತಾ ಹೋಗುತ್ತೆ. ಫ್ಯಾಮಿಲಿ ನೀವು ನಡೆಸ್ತಾ ಇರ್ತೀರಿ, ಮನೆಯಲ್ಲಿ ಹೆಣ್ಮಕ್ಳು ಗೃಹಿಣಿ ಆಗಿರ್ತಾರೆ, ಅವ್ರಿಗೆ ತೊಂದರೆ ಆಗಿ ನಾಳೆ ಅವರು ಕೂಡ ಹೊರಗಡೆ ಹೋಗಿ ದುಡಿಲಿಕ್ಕೆ ಅಂತ ವ್ಯವಸ್ಥೆ ಆಗುತ್ತೆ. ನಿಮ್ಮ ಗಂಡ ಹೆಂಡತಿ ಮಧ್ಯೆ ವೈಲೆನ್ಸ್ ಬೆಳೆಯುತ್ತೆ, ಜಗಳ ಆಗುತ್ತೆ, ಸ್ಟೇಷನ್ಗೆ ಬರ್ತೀರಿ. ಇದು ನಾವು ಕಾಮನ್ ಆಗಿ ನೋಡ್ತಾ ಇರುವಂತ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈಗ ತಾವೆಲ್ಲರೂ ವಯಸ್ಕರಿದ್ದೀರಿ, ಒಂದು ನಲವತ್ತು ಮೂವತ್ತೈದರಿಂದ ನಲವತ್ತೈದು ಐವತ್ತು ವಯಸ್ಸಲ್ಲಿ ಇದ್ದೀರಿ. ಬಟ್ ನಿಮ್ಕಿನ ಜಾಸ್ತಿ ನಾನು ಇವಾಗ ಅಬ್ಸರ್ವ್ ಮಾಡ್ತಾ ಇರೋದು, ನೀವು ಕುಡಿತದ ಚಟದಿಂದ, ನಿಮ್ಮ ಕುಡಿತದ ಚಟದಿಂದ ನಿಮ್ಮ ಮಕ್ಕಳಿಗೆಲ್ಲ ಇಂಪ್ಯಾಕ್ಟ್ ಜಾಸ್ತಿ ಆಗ್ತಾ ಇದೆ. ಅದು ದೊಡ್ಡ ದೊಡ್ಡ ಕೇಸಸ್ ಆಗ್ತಾ ಇದೆ. ನಾನು ಎಕ್ಸಾಂಪಲ್ ಕೊಡ್ತೀನಿ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ಕೊಡಗಿನಲ್ಲಿ ಈಗ ಮೊನ್ನೆ ನಮ್ಮ ಕೊಡಗನಹಳ್ಳಿ ಆಂಧ್ರ ಪ್ರದೇಶದ ಒಂದು ಬಾರ್ಡಲ್ಲಿ ಎರಡು ಬಾರ್ಗಳಿದೆ. ಈಗ ಮೊನ್ನೆ ಎರಡು.
ನಮ್ಮಲ್ಲಿ ಕೂಡ ತಲೆಬಾಗುತ್ತಾ ನಮ್ಮೆಲ್ಲ ಕಾರ್ಯಕ್ರಮದ ರೂವಾರಿಗಳು ಇವತ್ತು ಇಡೀ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಅತಿ ಹೆಚ್ಚು ಜನರಿಗೆ ಇವತ್ತು ಉದ್ಯೋಗವನ್ನು ಕೊಟ್ಟಂತ ಸಂಸ್ಥೆ ಇದ್ರೆ ಅದು ರಾಜ್ಯ ಸರ್ಕಾರ. ಆದರೆ ಇವತ್ತು ರಾಜ್ಯದಲ್ಲಿ ಎರಡನೇದಾಗಿ ಅತಿ ಹೆಚ್ಚು ಜನರಿಗೆ ಉದ್ಯೋಗವನ್ನು ಕೊಟ್ಟು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಒಂದು ಕಾರಣಕರ್ತಾದಂತಹ ಸಂಸ್ಥೆ ಇದೆ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ ನಮ್ಗೆ ಬಹಳ ಸಂತೋಷ ಆಗ್ತಿದೆ. ಈ ಸಂಸ್ಥೆಯ ಪ್ರೇರಕರಾದಂತಹ ಪರಮ ಪೂಜ್ಯ ಧರ್ಮಾಧಿಕಾರಿ ಐವತ್ತ ಎಂಟು ವರ್ಷಗಳಿಂದ ಕ್ಷೇತ್ರದ ಒಬ್ಬ ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷೇಕಗೊಂಡು ಐವತ್ತ ಒಂಬತ್ತು ವರ್ಷಕ್ಕೆ ಪಾದಾರ್ಪಣೆಗೊಂಡು ಐವತ್ತೆಂಟು ವರ್ಷಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಚತುರ್ವಿಧ ದಾನಗಳನ್ನು, ಎಲ್ಲ ಕರ್ಮಗಳನ್ನು, ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಜನರ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಕಾರ್ಯಗಳನ್ನು ಮಾಡುವಂತ ಪರಮ ಪೂಜ್ಯ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಕಮಲಗಳಿಗೆ ವಂದಿಸುತ್ತಾ ಬಹಳ ಸುಂದರವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಎರಡು ಸಾವಿರನೇ ಮಧ್ಯವರ್ಜನ ಶಿಬಿರ. ಈ ಕಾರ್ಯಕ್ರಮದ ಈಗಾಗಲೇ ನಮ್ಮ ಅಧ್ಯಕ್ಷ ಲಾಲ್ಪೇಟೆ ಮಂಜಣ್ಣನವರು ಕೆಲವೇ ನಿಮಿಷಗಳಲ್ಲಿ ಮತ್ತೊಂದಷ್ಟು ಜನ ಗಣ್ಯರು ಬರಲಿಕ್ಕಿದ್ದಾರೆ. ನಾನು ಪ್ರಸ್ತಾವನೆಯನ್ನು ಒಂದು ಎರಡು ನಿಮಿಷದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೇನೆ.